12ನೇ ಶತಮಾನದಲ್ಲಿ ಶರಣರು ಏನು ಪ್ರತಿಪಾದಿಸಿದರೋ ಅದು ಇವತ್ತಿಗೂ ಈ ದೇಶಕ್ಕೆ ಮಾತ್ರ ಅಲ್ಲ, ಇಡೀ ಜಗತ್ತಿಗೆ ಬಹಳ ಆದರ್ಶಪ್ರಾಯವಾದಂಥ ತತ್ವಗಳು. ಇವತ್ತು ಜಗತ್ತಿನಲ್ಲಿ ದೇಶ ದೇಶಗಳ ನಡುವೆ, ಧರ್ಮ ಧರ್ಮಗಳ ನಡುವೆ, ಸಮುದಾಯಗಳ ನಡುವೆ ದ್ವೇಷ, ಅಸೂಯೆ, ಒಂದು ಬಗೆಯ ಘರ್ಷಣೆ ಯಾಕೆ ನಡೀತಾ ಇದೆ ಅಂತಂದರೆ ಕೇಂದ್ರೀಕೃತವಾದಂಥ ವ್ಯವಸ್ಥೆಯಿಂದ. ಕೇಂದ್ರೀಕೃತವಾದ ವ್ಯವಸ್ಥೆ ಯಾವಾಗಲೂ ಅಪಾಯಕಾರಿ. ವಿಕೇಂದ್ರೀಕರಣ ಒಂದೇ ಈ ಜಗತ್ತನ್ನು ಕಾಪಾಡಬಹುದಾದಂತಹ ಒಂದು ತತ್ವ.
ಅದೇ ಪರಿಸರದಲ್ಲಿ ಬೆಳೆದ ಕರ್ನಾಟಕ ಈ ತತ್ವದಿಂದ ವಿಮುಖ ಆಗ್ತಾ ಇರಲಿಕ್ಕೆ ಕಾರಣ ಏನು ಸರ್?
ಕಾರಣ ಏನು ಅಂದರೆ, ಇದು ಯುಗ ಬರುತ್ತೆ, ಮುಂದೆ ಮತ್ತೆ ಅದನ್ನು ಮರೀತಾರೆ, ಮತ್ತೆ ಇನ್ನೊಂದು ಬರುತ್ತೆ. ಆದರೆ ಒಟ್ಟಾರೆ ಎಲ್ಲೋ ಒಂದು ಕಡೆ ನಿಧಾನವಾಗಿ ಆದರೂ ಈ ಒಂದು ಪ್ರಭಾವ ಎಲ್ಲರನ್ನೂ ವ್ಯಾಪಿಸುತ್ತೆ. ಅದು ಭಾಳ ಕಷ್ಟ. 12ನೇ ಶತಮಾನದಲ್ಲಿ ನಡೆದಂತಹ ಒಂದು ದೊಡ್ಡ ಅಭೂತಪೂರ್ವ ಚಳುವಳಿ ಇದೆಯಲ್ಲ, ಅದು ಎಷ್ಟು ವರ್ಷ ನಡೀತು ಅನ್ನೋದು ನಮಗೆ ಗೊತ್ತಿಲ್ಲ.
ಹ್ಞೂ ಸರ್.
ನಾನು ಸುಮ್ಮನೆ ಊಹೆ ಮಾಡೋದಾದರೆ ಮ್ಯಾಕ್ಸಿಮಮ್ ಅಂದರೆ ಒಂದು 25-30 ವರ್ಷ.
ವರ್ಷ ವರ್ಷ.
ಅದು ಒಂದು ದೊಡ್ಡ ಜ್ವಾಲೆಯಾಗಿರ್ಬೋದು, ಒಂದು 20-30 ವರ್ಷ ಅಷ್ಟೇ. ಆಮೇಲಿಂದ ಅದು ಇಡೀ ಕರ್ನಾಟಕವನ್ನು ವ್ಯಾಪಿಸ್ತು.